ಜೊತೆಗೆ ಈ ಒಂದು ಸಂದರ್ಭದಲ್ಲಿ 11,000 ಕೋಟಿ ರೂಪಾಯಿಯನ್ನ ದಲಿತ ಸಮುದಾಯದ ಅದನ್ನ ಗ್ಯಾರಂಟಿ ಯೋಜನೆ ಹಾಕೊಂಡಿದ್ರೆ ಇದೇ ಯಾವ ನ್ಯಾಯ ಅನ್ನುವಂಥದ್ದನ್ನು ಹೇಳ್ತಾ ಇದ್ದೀನಿ.
ಗ್ಯಾರಂಟಿಗಳಿಗೆ.
ಈಗ ಗ್ಯಾರಂಟಿಗಳಿಗೆ ಬಹಳಷ್ಟು ಹಣ ಬೇಕಾಗಿದೆ. ನಾವು ಹಿಂದಿನ ಸರ್ಕಾರದ ಥರ ದಲಿತರಿಗೆ ಮೀಸಲಾಗಿಟ್ಟಿದ್ದಂಥ ಹಣನ ಬೇರೆ ಕಾಮಗಾರಿಗಳಿಗೆ, ಅಂದರೆ ದಲಿತೇತರ ಸಮುದಾಯಗಳಿಗೆ ಉಪಯೋಗಿಸುವಂಥ ಕೆಲಸ ಮಾಡಿಲ್ಲ. ನಾವು ದಲಿತ ಸಮುದಾಯಕ್ಕೆ ಏನು ಹಣ ಇಟ್ಟಿದ್ದೀವಿ ಅದನ್ನು ದಲಿತ ಸಮುದಾಯದವರಿಗೆ ಆ ಗ್ಯಾರಂಟಿ ಸ್ಕೀಮ್ಗಳನ್ನ ಕೊಡೋದಕ್ಕೆ ಉಪಯೋಗಿಸಿದ್ದೀವಿ. ಸೊ ಹಾಗಾಗಿ ನಾವೇನು ಕಾನೂನು ತಂದಿದ್ದೀವಿ ಆ ಕಾನೂನು ಪ್ರಕಾರ ನಡ್ಕೊಳ್ತೀವಿ.
ಇಲ್ಲ, ಬೇರೆ ಬೇರೆ ಕಾಮಗಾರಿಗಳಲ್ಲಿ ಆ ಹಣ ಬಳಸಬೇಕಾಗಿರುತ್ತೆ. ಅದನ್ನ ನೀವು ಗ್ಯಾರಂಟಿಗೆ ಯಾಕೆ ಕನ್ವರ್ಟ್ ಮಾಡ್ತೀರಿ, ಡೈವರ್ಟ್ ಮಾಡ್ತೀರಿ ಅಂತ?
ಕಾನೂನು ಇರುವಂಥದ್ದು ಏನು ಅಂತಂತಂದರೆ 24.7 ಜನಸಂಖ್ಯೆಗೆ ಅನುಗುಣವಾಗಿ ದಲಿತರು ಏನು ಜನಸಂಖ್ಯೆ ಇದೆ ಅದಕ್ಕೆ ಅನುಗುಣವಾಗಿ ಹಣನ ಬಜೆಟ್ನಲ್ಲಿ ಮೀಸಲಾಗಿಡಬೇಕು ಮತ್ತು ಹಣನ ಆ ಸಮುದಾಯದವರಿಗೆ ಖರ್ಚು ಮಾಡಬೇಕು ಅಂತ ಹೇಳಿದೆ. ನಾವು ಅದೇ ರೀತಿ ದಲಿತ ಸಮುದಾಯದವರಿಗೆ ಖರ್ಚು ಮಾಡ್ತಿದ್ದೀವಿ, ಆದರೆ ಗ್ಯಾರಂಟಿ ಸ್ಕೀಮ್ಗಳ ರೂಪದಲ್ಲಿ ಕೊಡ್ತಾ ಇದ್ದೀವಿ ಅಷ್ಟೇ.
ಮತ್ತೆ ಈ ಸ್ಕೀಮ್ಗಳಿಗೆಲ್ಲ
ಆದರೆ ಹಿಂದಿನ ಸರ್ಕಾರ ಅದನ್ನು ಮಾಡ್ತಿರಲಿಲ್ಲ. ಫಸ್ಟ್ ಆಫ್ ಆಲು ದಲಿತ ಸಮುದಾಯಕ್ಕೆ ಬಜೆಟ್ನಲ್ಲಿ ಎಷ್ಟು ಹಣ ಇಡಬೇಕಾಗಿತ್ತು ಆ ಹಣನೂ ಇಡ್ತಿರ್ಲಿಲ್ಲ. ಮತ್ತು ದಲಿತ ಸಮುದಾಯಕ್ಕೆ ಹಣ ಖರ್ಚು ಮಾಡಬೇಕಿತ್ತು, ಆ ಕೆಲಸನೂ ಕೂಡ ಅವ್ರು ಮಾಡ್ತಿರಲಿಲ್ಲ. ಬೇರೆ ಬೇರೆ ಫ್ಲೈಓವರ್ ಕಟ್ಟೋದಕ್ಕೆ, ಬೇರೆ ಬೇರೆ ಇನ್ಫ್ರಾಸ್ಟ್ರಕ್ಚರ್ಗಳಿಗೆ, ನೀರಾವರಿಗೆ ಖರ್ಚು ಮಾಡ್ತಾಯಿದ್ರು. ಆದರೆ ನಾವು ಆ ರೀತಿ ಮಾಡಿಲ್ಲ, ನಾವು ದಲಿತ ಸಮುದಾಯದವರಿಗೆ ಇಟ್ಟಿದ್ವಿ. ಸೊ ಕಾನೂನು ಪ್ರಕಾರ ನಾವು ನಡ್ಕೊಂಡಿದ್ದೀವಿ. ಅದೇನು ಸ್ವಂತ ನಿವಾಸಕ್ಕೇನು ಖರ್ಚು ಮಾಡುವಂಥದ್ದಲ್ಲ, ಸರ್ಕಾರಿ ನಿವಾಸದ ಮೇಲೆ ಖರ್ಚು ಮಾಡೋದು. ಮುಂದೆ ಯಾರು ಮುಖ್ಯಮಂತ್ರಿಗಳಾಗ್ತಾರೋ ಅವರು ಅದರ ಸವಲತ್ತನ್ನು ಅವರು ಕೂಡ ಪಡೀತಾರೆ. ಇವಾಗ ಹಿಂದೆ ಯಾರು ಮುಖ್ಯಮಂತ್ರಿಗಳಾಗಿದ್ದರು ಅದೇ ನಿವಾಸದಲ್ಲಿ ಬೇಕಾದಷ್ಟು ಖರ್ಚು ಮಾಡಿದ್ದಾರೆ, ಅಲ್ಲಿ ಲಿಫ್ಟ್ ಇರಲಿಲ್ಲ. ಹಿಂದೆ ತಂದೆಯವ್ರು ಮುಖ್ಯಮಂತ್ರಿಗಳಾಗಿದ್ದಾಗ ಆ ಮನೇಲಿ ಲಿಫ್ಟ್ ಇರಲಿಲ್ಲ. ಆದರೆ ಅದನ್ನಂತ ಬಂದ ಮುಖ್ಯಮಂತ್ರಿಗಳು ಅಲ್ಲಿ ಲಿಫ್ಟ್ ಹಾಕ್ಸಿದ್ದಾರೆ. ಸೊ ಹಾಗಾಗಿ ಪ್ರತಿ ಸಲ ಬಂದಾಗ ಮುಖ್ಯಮಂತ್ರಿಗಳು ಸ್ವಲ್ಪ ಆಲ್ಟ್ರೇಷನ್ ಮಾಡೋದು ಇದ್ದೇ ಇದೆ. ಮತ್ತು ಅದೆಲ್ಲ ಭಾಳ ವರ್ಷಗಳಾಗಿರುವಂಥ ಸರಿಸುಮಾರು 75 ವರ್ಷದ ಮೇಲಾಗಿರುವಂಥ ನಿವಾಸಗಳು. ಹಾಗಾಗಿ ಪ್ರತಿ ಸಲ ಯಾರಾದರೂ ಬಂದಾಗ ಒಂದಷ್ಟು ರಿಪೇರಿ ವರ್ಕು ಅತ್ಯವಶ್ಯಕವಾಗಿರುತ್ತೆ. ಯಾಕೆಂತಂದರೆ 5 ವರ್ಷಗಳ ಕಾಲ ಮುಖ್ಯಮಂತ್ರಿಗಳು ಮತ್ತು ಅವ್ರ ಕುಟುಂಬದವರು ಅಲ್ಲಿ ಇರಬೇಕಾಗತ್ತೆ. ಸೊ ಹಾಗಾಗಿ ಅದು ಅನಿವಾರ್ಯವಾದಂಥ ಖರ್ಚು, ಅದರೊಳಗೇನು ದುಂದು ವೆಚ್ಚ ಆಗಿಲ್ಲ.
ಸರ್, ಈಗ ಜಗದೀಶ್ ಶೆಟ್ಟರ್ ಅವ್ರಿಗೆ
ಅದು BJP ಅವ್ರನ್ನೇ ಕೇಳಬೇಕು. ಜಗದೀಶ್ ಶೆಟ್ಟರ್ ಅವರು ಕಾಂಗ್ರೆಸ್ ಪಕ್ಷಕ್ಕೆ BJP ಅವ್ರ ಮೇಲೆ ಒಂದು ಕೋಪದಿಂದ ಅವ್ರು ಟಿಕೆಟ್ ಕೊಟ್ಟಿಲ್ಲ ಅಂತ ಹೇಳಿ ನಮ್ಮ ಪಕ್ಷದ ಸಿದ್ಧಾಂತನ ಒಪ್ಕೊತೀವಿ ಅಂತ ಹೇಳಿ ಬಂದು ಪಕ್ಷಕ್ಕೆ ಜಾಯಿನ್ ಆದರು. ಆದರೆ ಮತ್ತೆ ಅದು ಯಾವ ಕಾರಣದಿಂದನೋ ಗೊತ್ತಿಲ್ಲ, ಅವ್ರು ಮತ್ತೆ ವಾಪಸ್ BJPಗೆ ಹೋಗಿದ್ದಾರೆ. ಅವ್ರಿಗೆ ಅದೇನು ಅನಿವಾರ್ಯತೆ ಇತ್ತು ಅಥವಾ ಅಂಥದ್ದು ಒತ್ತಡ ಏನಿತ್ತು ಯಾರಿಗೂ ಗೊತ್ತಿಲ್ಲ. ಬಟ್ ಈಗ ಅಲ್ಲಿ ಹೋದ ಮೇಲೆ ಅವ್ರ ಅನುಯಾಯಿಗಳನ್ನು BJPಗೆ ಸೇರಿಸ್ಕೊಳ್ಳಿಲ್ಲ ಅಂತಂತಂದರೆ ಅವ್ರು ಈ ರೀತಿ ಪದೇ ಪದೇ ಪಕ್ಷನ ಬದಲಾವಣೆ ಮಾಡೋದು ಒಂದು ಅವರ ಒಂದು ತಪ್ಪು ಕ್ರಮಕ್ಕೆ ಅವ್ರಿಗೆ ಸರಿಯಾದಂಥ ಫಲ ಸಿಕ್ಕಿದೆ.
ಸರ್, ಈಗ ಲೋಕಸಭೆ ಚುನಾವಣೆಯಲ್ಲಿ
ಸರ್, ಈಗ ಗೋಕಾಕ್ ಸಿಟಿ ರವಿ ಮತ್ತು ಕಾಂಗ್ರೆಸ್ನವರೇ.
ಇಲ್ಲ, ಅವ್ರ ಪಕ್ಷದ ಕಾರ್ಯಕರ್ತರು ಅವ್ರ ಪಕ್ಷದ ಲೀಡರ್ಗಳ ಮೇಲೆ ಪ್ರತಿಭಟನೆ ಮಾಡಿದ್ರೆ, ಅವ್ರಿಗೆ ಪಕ್ಷದ ಕಾರ್ಯಕರ್ತರೇ ಅವ್ರ ಪಕ್ಷದ ನಾಯಕರುಗಳಿಗೆ ವಿರೋಧ ಮಾಡಿದ್ರೆ ಅದ್ರೊಳಗೆ ನಮ್ಮ ಪಕ್ಷದ ಕೈವಾಡ ಹೇಗಿರಕ್ಕೆ ಸಾಧ್ಯ? ಸೊ ಖಂಡಿತ ಅದ್ರೊಳಗೆ ಕಾಂಗ್ರೆಸ್ ಅವ್ರ ಕೈವಾಡ ಇಲ್ಲ. ಅವ್ರ ಪಕ್ಷದ ಕಾರ್ಯಕರ್ತರೇ ಅವ್ರ ನಾಯಕರ ಕಾರ್ಯವೈಖರಿಗೆ ಬೇಸತ್ತು ಆ ರೀತಿ ಮಾಡಿದ್ದಾರೆ. ಇವಾಗ ನಾವು ಇಷ್ಟೇ ಸ್ಥಾನಗಳು ಗೆಲ್ತೀವಿ ಅಂತ ಹೇಳಿ ಭವಿಷ್ಯವಾಣಿ ನುಡಿಯೋದಕ್ಕಾಗೋದಿಲ್ಲ. ಆದರೆ ನಾವು ಅಧಿಕಾರಕ್ಕೆ ಬಂದಂಥ 8-9 ತಿಂಗಳಲ್ಲೇ ನಮ್ಮ ಸರ್ಕಾರ ಏನು ಗ್ಯಾರಂಟಿ ಸ್ಕೀಮ್ಗಳನ್ನು ಅನುಷ್ಠಾನ ಮಾಡಿದೆ. ಚುನಾವಣೆ ಪೂರ್ವ ನಾವೇನು ಭರವಸೆಗಳನ್ನು ಕೊಟ್ಟಿದ್ದೀವಿ, ಅಷ್ಟು ಭರವಸೆಗಳನ್ನು ನಾವೇನು ಪೂರೈಸಿದ್ದೀವಿ ಜನ ನೋಡಿದ್ದಾರೆ. ಮತ್ತು 10 ವರ್ಷಗಳ ಕಾಲ ಈ ಕರ್ನಾಟಕದ MPಗಳು ಕರ್ನಾಟಕದ ಪರವಾಗಿ ಏನೇ ಕೆಲಸ ಮಾಡಿಲ್ಲ, ಕರ್ನಾಟಕದ ಜನರ ಪರವಾಗಿ, ನಮ್ಮ ಕರ್ನಾಟಕದ ಜನರ ಸಮಸ್ಯೆಗಳ ಪರವಾಗಿ ಪಾರ್ಲಿಮೆಂಟ್ನಲ್ಲಿ ಮಾತನಾಡಿಲ್ಲ. ನಮ್ಮ ಕರ್ನಾಟಕಕ್ಕೆ ಪ್ರತಿ ಬಾರಿ ಹಣಕಾಸು ಆಯೋಗದಲ್ಲಿ ಅನ್ಯಾಯ ಆದಾಗಲೂ ಕೂಡ, ತೆರಿಗೆಯಲ್ಲಿ ಅನ್ಯಾಯ ಆದಾಗಲೂ ಕೂಡ, ನಮಗೆ ತೆರಿಗೆ ಪಾಲು ಸರಿಯಾಗಿ ಬರದೇ ಇದ್ದಾಗಲೂ ಕೂಡ ನಮ್ಮ ಪರವಾಗಿ ನಿಲ್ಲೋ ಬದಲು ಕೇಂದ್ರ ಸರ್ಕಾರನೇ ಅವರು ಡಿಫೆಂಡ್ ಮಾಡಿಕೊಂಡ್ರು. ಹಾಗಾಗಿ ಜನ ನೋಡಿದ್ದಾರೆ ಯಾರು ಅವ್ರ ಪರವಾಗಿ ಕೆಲಸ ಮಾಡ್ತಿದ್ದಾರೆ, ಯಾರು ಅವ್ರ ಪರವಾಗಿ ದನಿ ಎತ್ತಿದ್ದಾರೆ ಅನ್ನೋದನ್ನು ಗಮನಿಸಿದ್ದಾರೆ. ಸೊ ಹಾಗಾಗಿ ನಾವು ಮಾಡಿರೋ ಒಳ್ಳೆಯ ಕೆಲಸಗಳ ಆಧಾರದ ಮೇಲೆ ನಮ್ಗೆ ಈ ಬಾರಿ ಹೆಚ್ಚಿನ ಸೀಟ್ಗಳು ಸಿಗುತ್ತೆ. ಆದರೆ ಇಷ್ಟೇ ಬರುತ್ತೆ ಅಂತ ಹೇಳಿ ನಾವು ಭವಿಷ್ಯವಾಣಿ ನುಡಿಯೋಕೆ
ಸರ್, ನಿಮ್ಮ ನಿರೀಕ್ಷೆ ಎಷ್ಟಿರ್ಬೋದು ಸರ್ ಅಂದಾಜು? ಯಾಕಂದ್ರೆ ಸರ್ಕಾರ ನಮ್ಮದೇ ಇದೆ, ಗ್ಯಾರಂಟಿಗಳ ಘೋಷಣೆ ಮಾಡಿದ್ರೆ ಈ ಒಂದು ಸಂದರ್ಭದಲ್ಲಿ ನಿರೀಕ್ಷೆ.
ಈಗ ಅಟ್ಲೀಸ್ಟ್ 50% ಸೀಟ್ಸ್ ಆದರೂ ನಮಗೆ ಬರುತ್ತೆ. ಇವಾಗ 25 ಸೀಟ್ಗಳಲ್ಲಿ, 26 ಸೀಟ್ಗಳಲ್ಲಿ ನಾವು ಅಟ್ಲೀಸ್ಟ್ 12-13 ಸೀಟ್ ಆದರೂ ಗೆಲ್ತೀವಿ ಅನ್ನೋ ಒಂದು ಆಶಾಭಾವ, ಅದಕ್ಕಿಂತ ಹೆಚ್ಚು ಗೆಲ್ತೀವಿ ಅನ್ನೋ ಒಂದು ಆಶಾಭಾವನೆ ನಮ್ಮದಲ್ಲಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.